ಚಾಮುಂಡಿ ನ್ಯೂಸ್ ವಾಹಿನಿಯೊಂದಿಗೆ ತಮ್ಮ ಅನುಭವಗಳನ್ನ ಹಂಚಿಕೊಂಡ ನಾಗಮಂಗಲ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾದ ಚಂದ್ರಶೇಖರ್ ಸಿಎಸ್. ನಾಗಮಂಗಲ ತಾಲೂಕು ಬೆಳ್ಳೂರು ಹೋಬಳಿಯ ಚಾಮಲಾಪುರ ಗ್ರಾಮದ ನಿವಾಸಿಯಾದ ಸಿಆರ್ ಚಂದ್ರಶೇಖರ್ ಅವರು ಆಂಗ್ಲ ಭಾಷಾ ಉಪನ್ಯಾಸಕರಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವೃತ್ತಿ ನಿರ್ವಹಿಸುತ್ತಿದ್ದಾರೆ. ವೃತ್ತಿಯಲ್ಲಿ ಆಂಗ್ಲ ಭಾಷಾ ಉಪನ್ಯಾಸಕರಾದರೂ ಕೂಡ ಕನ್ನಡ ಭಾಷಾಭಿಮಾನ ಮನದಾಳದಲ್ಲೇ ಬೇರೂರಿದೆ. ಕನ್ನಡದ ತೇರಿಗೆ ಹೆಗ್ಗಲು ಕೊಡುವ ಇವರು 2017ರ ಜುಲೈ ತಿಂಗಳಿನಲ್ಲಿ 8 ತಿಂಗಳ ಅತ್ಯಲ್ಪಾವಧಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ನಾಗಮಂಗಲ ತಾಲೂಕು ಅಧ್ಯಕ್ಷರಾಗಿದ್ದವರು. ಕಾಲೇಜಿನ ಅಭಿವೃದ್ಧಿಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ದುಡಿಯುತ್ತಿರುವವರು ಇವರು. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಪೂರಕ ವಾತಾವರಣ ಕಲ್ಪಿಸಿಕೊಟ್ಟವರು. ಕನ್ನಡ ಭಾಷೆ ಸಾಹಿತ್ಯವನ್ನು ಸಮಾಜಕ್ಕೆ ಪಸರಿಸುವ ಮೂಲಕ ನಾಡು ನುಡಿ ಬಗ್ಗೆ ಜನರಿಗೆ ಕನ್ನಡದ ಬಗ್ಗೆ ಮನದಟ್ಟು ಮಾಡಿದವರೇ ಚಂದ್ರಶೇಖರ ಸಿಆರ್.
ನಡೀತಾ ಇದೆ ಕಾರ್ಯಕ್ರಮ. ಸೌಮ್ಯ ಕೇಶವ ಸ್ವಾಮಿ ದೇವಾಲಯದ ಆವರಣದಲ್ಲಿ ಬಹಳ ವಿಜೃಂಭಣೆಯಿಂದ ಎರಡನೇ ಬಾರಿಗೆ ನಾಗಮಂಗಲ ತಾಲೂಕಿನ ಬೆಳ್ಳೂರು ಹೋಬಳಿಯ ಚಾಮಲಾಪುರ ಗ್ರಾಮದ ಚಂದ್ರಶೇಖರ್ ಅವರು ಎರಡನೇ ಬಾರಿಗೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ನಮ್ಮ ಜೊತೆ ಇವತ್ತು ಇಂದು ವೇದಿಕೆಯಲ್ಲಿದ್ದಾರೆ. ಸರ್, ಅವರನ್ನ ನಾವು ಮಾತಾಡ್ಸೋಣ. ಸರ್, ಇವತ್ತು ನೀವು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿದ್ದೀರಿ, ಎರಡನೇ ಬಾರಿಗೆ ಅಧ್ಯಕ್ಷರಾಗಿದ್ದೀರಿ. ಮುಂಚೆ 8 ತಿಂಗಳ ಅವಧಿಗೆ ಅಲ್ಪಾವಧಿಯಲ್ಲಿ ಕೆಲಸ ಮಾಡಿದ್ದೀರಿ ಅನ್ನುವಂಥದ್ದು ಕೂಡ ಈಗ ಆಲ್ರೆಡಿ ನಾಗಮಂಗಲ ತಾಲೂಕಿನ ಜನತೆಗೆ ಹಾಗೂ ಮಂಡ್ಯ ಜಿಲ್ಲೆಯ ಜನತೆಗೆ ಗೊತ್ತಾಗಿದೆ. ಇವತ್ತು ನೀವು ಈ ಸಂದರ್ಭದಲ್ಲಿ ಪದಗ್ರಹಣ ಮಾಡಿದ್ದೀರಿ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್? ನಿಮ್ಮ ಗುರಿಗಳೇನಿದೆ ಕನ್ನಡ ಸಾಹಿತ್ಯ ಪರಿಷತ್?
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನೂತನ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ಮಾಡಿದಂಥ ಜೋಶಿ ಸರ್ ಅವರಿಗೆ ವಂದನೆಗಳನ್ನ ತಿಳಿಸ್ತಾ, ನನಗೆ ಇವತ್ತಿನ ಸಮಾರಂಭದಲ್ಲಿ ಅನ್ನಿಸ್ತು, ಒಂದು ಸಣ್ಣ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಆದರೆ ಏನಿಲ್ಲಿ ನೋಡ್ತಾ ಇದ್ದೀರಾ, ಇವೆಲ್ಲವನ್ನ ಕೂಡ ನನ್ನ ಮೇಲೆ ಅಭಿಮಾನ ಪ್ರೀತಿ ಇಟ್ಟಿರ್ತಕ್ಕಂಥವ್ರು ಎಲ್ಲ ಅವರೇ ಸಿದ್ಧತೆ ಮಾಡಿ ಇವತ್ತು ಪದಗ್ರಹಣ ಮಾಡಿಕೊಟ್ಟಿದ್ದಾರೆ. ಈ ಪದಗ್ರಹಣ ಕಾರ್ಯಕ್ರಮದಲ್ಲಿ ನನಗೆ ಮಾಡಿದಂಥ ಸನ್ಮಾನ ನೋಡಿ ನನಗೆ ಭಯ ಶುರುವಾಗಿದೆ. ಅವರೆಲ್ಲರ ನಿರೀಕ್ಷೆಗಳನ್ನು ನಾನು ಮುಟ್ತೀನ ಅಂತಕ್ಕಂಥ ಆತಂಕ ಶುರುವಾಗಿದೆ. ದಯಮಾಡಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳನ್ನ ಕೇಳ್ಕೊಳ್ತಾ ಇದ್ದೀನಿ, ಇಂಥ ಸಂದರ್ಭ ಮತ್ತೆ ಸಿಗೋದಿಲ್ಲ. ಒಂದು ಕನ್ನಡ ಕಟ್ಟುವ ಕೆಲಸವನ್ನು ನಾಗಮಂಗಲದಲ್ಲಿ ಮಾಡೋಣ. ನನ್ನ ಮೇಲೆ, ನಮ್ಮ ಪರಿಷತ್ ಮೇಲೆ ದೊಡ್ಡ ಒಂದು ಜವಾಬ್ದಾರಿ ಇದೆ ಅಂತ ಈ ಸಮಯದಲ್ಲಿ ಅಂದ್ಕೊಳ್ತಾ ಇದ್ದೀನಿ. ಹಾಗಾಗಿ ನನಗೆ ಏನೋ ಈಗಲೇ ಪ್ರಾಮಿಸ್ ಮಾಡೋಕ್ಕಾಗ್ತಾ ಇಲ್ಲ, ದಯಮಾಡಿ ಕ್ಷಮಿಸಿ. ಆದರೆ ಹಗಲಿರುಳು ದುಡಿಯೋದಕ್ಕೋಸ್ಕರ ಕಟಿಬದ್ಧನಾಗಿದ್ದೀನಿ. ನನಗೆ ಸಲಹೆಯನ್ನು ಕೊಡಿ, ಜವಾಬ್ದಾರಿಯನ್ನು ಕೊಡಿ. ಅಕಸ್ಮಾತ್ ಸಣ್ಣ ಪುಟ್ಟ ತಪ್ಪಾದರೆ ಕ್ಷಮಿಸಿ, ಮುನ್ನುಗ್ಗಕ್ಕೆ ಎಲ್ಲ ಹುರಿದುಂಬಿಸಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳನ್ನ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
ನೋಡಿ, ಕನ್ನಡ ಕಟ್ಟುವ ಕೆಲಸವನ್ನ ಒಟ್ಟಾಗಿ ಒಟ್ಟಾರೆಯಾಗಿ ಶ್ರಮಿಸೋಣ. ಕನ್ನಡ ಕಟ್ಟುವಂತಹ ಸಹಕಾರಕ್ಕೆ ನೀವೆಲ್ಲ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ, ನಾನು ನಿಮ್ಮವನು ಅನ್ನುವಂತ ಒಂದು ಸಂದೇಶವನ್ನ ಈ ಮೂಲಕ ಚಂದ್ರಶೇಖರ್ ಅವರು ನಾಗಮಂಗಲ ಜನತೆಗೆ ತಲುಪಿಸ್ತಾ ಇರ್ತಕ್ಕಂಥದ್ದು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.